happala ಎಣ್ಣೆಯಲ್ಲಿ ಹಾಕಿದಾಗ ನೋಡಿ ಎರಡರಷ್ಟು ಅರಳುತ್ತೆ. ಯಾವ ರೀತಿ ಈ ರೀತಿ happala ಮಾಡೋದು ಅಂತ ನೋಡ್ಕೊಳ್ಳೋಣ. Kalpas Channelಗೆ ಎಲ್ಲರಿಗೂ ಸ್ವಾಗತ. ನೋಡಿ, ಒಂದು ಪಾತ್ರೆಗೆ ಅಕ್ಕಿ ಹಾಕಿಟ್ಕೊಂಡಿದ್ದೀನಿ. ಈ ಕಪ್ಪಲ್ಲಿ 2 ಕಪ್ ಅಕ್ಕಿ ತೊಗೊಂಡಿದ್ದೀನಿ, ಮೆಜರ್ಮೆಂಟ್ ಕಪ್ಪಲ್ಲಿ. ಇದನ್ನು ಕ್ಲೀನಾಗಿ 2ರಿಂದ 3 ಸಲ ತೊಳ್ಕೊಬೇಕು. ನಾನು ಸೊಸೈಟಿ ಅಕ್ಕಿನೇ ಇಲ್ಲಿ ತೊಗೊಂಡಿರೋದು. ನೀವು ತಿಂಡಿ ಅಕ್ಕಿ ಯಾವುದಾದ್ರೂ ತೊಗೋಬೋದು. ಇದನ್ನು ನೆನೆಯೋದಕ್ಕೆ ಇಡಬೇಕು. ನಾನು ರಾತ್ರಿ ನೆನೆಸ್ತಾ ಇದ್ದೀನಿ, ಬೆಳಗ್ಗೆ ನಾಳೆ ಇದನ್ನು ಮಾಡ್ಕೊಳ್ತೀನಿ. ನೀವು ಬೆಳಗ್ಗೆ ನೆನೆಸಿದ್ರೆ ರಾತ್ರಿ ಮಾಡ್ಕೋಬೋದು. ಒಟ್ಟಿನಲ್ಲಿ 5ರಿಂದ 6 ಗಂಟೆಗಳ ಕಾಲ ಅಂತೂ ನೆನೆಲೇಬೇಕಾಗತ್ತೆ. ಅಕ್ಕಿ ಚೆನ್ನಾಗಿ ನೆನಿಬೇಕು. ಇದನ್ನು ಮುಚ್ಚಿಡ್ತಾ ಇದ್ದೀನಿ ನೋಡಿ, ನಾನು ಓವರ್ ನೈಟ್ ಮುಚ್ಚಿಡ್ತಾ ಇದ್ದೀನಿ. ಬೆಳಗ್ಗೆ ಆಗಿದೆ. ಈಗ ನೋಡಿ, ಅಕ್ಕಿ ಚೆನ್ನಾಗಿ ನೆಂದಿದೆ. ಇದನ್ನು ನೋಡಿ ಎಷ್ಟು ಚೆನ್ನಾಗಿ ನೆಂದಿದೆ ಅಂತ ಬೇಯೋದಕ್ಕೆ ಇಡಬೇಕು. ಇದನ್ನು ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ ಗ್ಯಾಸ್ ಮೇಲೆ. ಕುಕ್ಕರ್ಗೆ ನಾನು ಯಾವ ಕಪ್ಪಲ್ಲಿ ಅಕ್ಕಿ ತೊಗೊಂಡಿದ್ನೋ 2 ಕಪ್ಪು, ಅದೇ ಕಪ್ಪಲ್ಲಿ 8 ಕಪ್ಪು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. 1 ಕಪ್ಪಾದರೆ 4 ಕಪ್ ಹಾಕ್ಕೊಳ್ಳಿ, 2 ಕಪ್ಪಾದರೆ 8 ಕಪ್ಪು ಹಾಕ್ಕೊಳ್ಳಿ. 8 ಕಪ್ಪು ಒಟ್ಟು ನೀರು ಹಾಕ್ಕೊಂಡಿದ್ದೀನಿ ನೋಡಿ. ಅದೇ ನೀರಿಗೆ ನಾನು ಜೀರಿಗೆ 1 ಟೇಬಲ್ ಸ್ಪೂನಿನಷ್ಟು, ಚಿಲ್ಲಿ ಫ್ಲೇಕ್ಸ್ 1 ಟೇಬಲ್ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಖಾರಕ್ಕೆ ತಕ್ಕ ಹಾಗೆ ನೀವು ಚಿಲ್ಲಿ ಫ್ಲೇಕ್ಸ್ನ ಹಾಕ್ಕೋಬೋದು. ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಕರಿಬೇವು ಸ್ವಲ್ಪ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪನ್ನು ಜಾಸ್ತಿ ಹಿಡಿಯೋದಿಲ್ಲ ಇದು, ಯಾಕೆಂದರೆ ನಾವು ಹಪ್ಪಳದ ಖಾರ ಹಾಕ್ತೀವಿ ಇದರಲ್ಲಿ, ಅದರಲ್ಲಿ ಉಪ್ಪಿನ ಅಂಶ ಇರುತ್ತೆ. 1 ಟೀ ಸ್ಪೂನ್ ಫುಲ್ ತೊಗೊಂಡಿದ್ದೀನಿ ನೋಡಿ. ಇಷ್ಟು ಹಪ್ಪಳದ ಖಾರ ಹಾಕ್ಕೊಳ್ತಾ ಇದ್ದೀನಿ. ಹಪ್ಪಳದ ಖಾರ ಎಲ್ಲ ಅಂಗಡಿಗಳಲ್ಲೂ ಸಿಗತ್ತೆ ಸಾಮಾನ್ಯವಾಗಿ, ರೇಷನ್ ಅಂಗಡಿಲೆಲ್ಲ ಕಡಿಮೆ, ತುಂಬ ಕಡಿಮೆ ಬೆಲೆಗೆ ಅದು ಸಿಗತ್ತೆ ಹಪ್ಪಳದ ಖಾರ. ಈಗ ನೋಡಿ, ಇದು ಕುದೀತಾ ಇದೆ. ಈ ಕುದಿಯುವಾಗ ಕ್ಲೀನಾಗೆಲ್ಲ ಒಂದು ಸಲ ಕೈ ಆಡಿಸ್ಕೊಳ್ತಾ ಇದ್ದೀನಿ ನೋಡಿ. ಉಪ್ಪೆಲ್ಲ ಕ್ಲೀನಾಗಿ ಬೆರ್ತ್ಕೊಳ್ಳುತ್ತೆ. ಉಪ್ಪನ್ನು ರುಚಿ ನೋಡ್ಕೊಳ್ಳಿ. ಇವಾಗ ರುಚಿ ನೋಡಿಕೊಂಡು ಬೇಕಿದ್ರೆ ಮಾತ್ರ ಹಾಕ್ಕೊಳ್ಳಿ. ಉಪ್ಪು ಜಾಸ್ತಿ ಹಿಡಿಯೋದಿಲ್ಲ ಇದು, ಹಪ್ಪಳದ ಖಾರದಲ್ಲಿ ಉಪ್ಪಿನ ಅಂಶ ಇರೋದ್ರಿಂದ. ತೊಳೆದಂತಹ ಅಕ್ಕಿನ ಹಾಕ್ಕೊಂಡಿದ್ದೀನಿ ನಾನು. ಅದು ಚೆನ್ನಾಗಿ ಕುದಿಬೇಕು. ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಕುದ್ದ ನಂತರ ಗ್ಯಾಸ್ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಇದನ್ನು ವೆಯ್ಟ್ ಹಾಕ್ತಾಯಿದ್ದೀನಿ ನೋಡಿ. 3 ವಿಷಲ್ ಆಗಬೇಕು ಇದು. 3 ವಿಷಲ್ ಆಗಿದೆ ನೋಡಿ. ನಾನು ಹಾಕ್ಕೊಂಡ ಈ ಕುಕ್ಕರ್ಗೆ ನಾನು ಹಾಕ್ಕೊಂಡ ಅಕ್ಕಿ ಪ್ರಮಾಣ ಸ್ವಲ್ಪ ಜಾಸ್ತಿ ಆಯಿತು ಅನಿಸುತ್ತೆ, ಆದ್ದರಿಂದ ಮೇಲೆಲ್ಲ ಬಂದಿದೆ ನೋಡಿ ಅದು. ಆದರೆ ಕರೆಕ್ಟಾಗಿ ಬೆಂದಿದೆ.
ನೋಡಿಬಿಟ್ಟು ಹಾಕ್ಕೊಳ್ಳಿ. ನಿಮ್ಮ ಕುಕ್ಕರ್ಗೆ ಎಷ್ಟು ಅಕ್ಕಿಯ ಪ್ರಮಾಣ ಹಿಡಿಯುತ್ತೆ. 8 ಕಪ್ಪು ನೀರು ಬೇರೆ ಹಾಕ್ತೀವಲ್ವ, ಆದ್ದರಿಂದ ಈಗ ನೋಡಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು, ಮ್ಯಾಶ್ ಮಾಡ್ಕೋಬೇಕು ಇದನ್ನು ಕ್ಲೀನಾಗಿ. ಇಷ್ಟು ಗಟ್ಟಿನೇ ಇರಬೇಕು, ತೆಳು ಆಗಬಾರ್ದು ಇದು. ಇನ್ನು ಸ್ವಲ್ಪ ತಣ್ಣಗಾದ್ಮೇಲೆ ಇನ್ನೂ ಒಂದು ಸ್ವಲ್ಪ ಗಟ್ಟಿಯಾಗುತ್ತೆ. happala ಮಾಡೋದ್ರಿಂದ ತುಂಬ ತೆಳು ಆಗಬಾರ್ದು. ನಾನು ಹಾಕಿರೋ ನೀರಿನ ಪ್ರಮಾಣದಲ್ಲೇ ನೀವು ಹಾಕಬೇಕು ನೀರನ್ನು. ನೋಡಿ, ಈ ರೀತಿಯಾಗಿ ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಈ ಮುದ್ದೆ ಕಟ್ಟುವಾಗ ನಾವು ಈ ರೀತಿ ಕೋಲಲ್ಲಿ ಮಾಡ್ತೀವಿ ಅಲ್ವಾ, ಆ ಥರ ಮಾಡ್ಕೋಬೇಕು. ನಿಮಗೆ ಮೇಲ್ಗಡೆ ಈ ರೀತಿ ಮಾಡೋಕ್ಕಾಗಲಿಲ್ಲ ಅಂದರೆ ಕೆಳಗಡೆ ಇಟ್ಕೊಂಡು ಕೂಡ ಬಟ್ಟೆ ಸಹಾಯದಿಂದ ಕಾಲು ಕೊಟ್ಕೊಂಡ್ಬಿಟ್ಟು ಆ ರೀತಿಯೂ ನೀವು ಮಾಡ್ಕೋಬೋದು. ನಾನು ಚೆನ್ನಾಗಿ ಹೀಗೆ ಮ್ಯಾಶ್ ಮಾಡಿಕೊಂಡೆ ನೋಡಿ. ಅನ್ನ ಮೆತ್ತಗೆ ಬೆಂದಿರೋದ್ರಿಂದ ಹೀಗೇ ಮ್ಯಾಶ್ ಮಾಡ್ಕೋಬೋದು. ಚೆನ್ನಾಗಿ ಬೆಂದಿದೆ. ಸ್ವಲ್ಪ ಅನ್ನದ್ದು ಸ್ವಲ್ಪ ಚೂರಿರುತ್ತೆ, ಅದೇನೂ ಆಗೋದಿಲ್ಲ. ಚಿಕ್ಕ ಚಿಕ್ಕ ಪೀಸ್ ಇದ್ದರೆ ಅಕಸ್ಮಾತು ಏನೂ ಆಗೋದಿಲ್ಲ. ತಣ್ಣಗಾದ ನಂತರ ನಾನು ಇಲ್ಲಿ ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ ನೋಡಿ. ಪ್ಲಾಸ್ಟಿಕ್ ಹಾಳೆನ ಹಾಕ್ಕೊಂಡಿದ್ದೀನಿ. ಪ್ಲಾಸ್ಟಿಕ್ ಹಾಳೆ ಮೇಲೆ ಬಿಟ್ಟರೆ ಚೆನ್ನಾಗಿ happala ಬರುತ್ತೆ. ನೀವು ಬಟ್ಟೆ ಮೇಲೆ ಕೂಡ ಹಾಕ್ಕೋಬೋದು, ಆದರೆ ತೆಗೆಯುವಾಗ ನೀರಿನಲ್ಲಿ ಸ್ವಲ್ಪ ಹಿಂಭಾಗನ ಒದ್ದೆ ಮಾಡಿಬಿಟ್ಟು ಅದನ್ನು ತೆಕ್ಕೋಬೇಕಾಗತ್ತೆ. ಬಟ್ಟೆ ಮೇಲಾದರೆ ಈ ರೀತಿ ಕವರ್ ಮೇಲೆ ಹಾಕಿದ್ರೆ ಹಾಗೆ ಬಂದುಬಿಡುತ್ತೆ. ನೋಡಿ, ನಾನೊಂದು ಚಿಕ್ಕ ಸೌಟಿಂದ ಇಷ್ಟಿಷ್ಟನ್ನೇ ತಗೊಂಡು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಉಂಡೆ ಉಂಡೆ ಇಟ್ಕೊಂಡಿದ್ದೀನಿ. ಆ ಸೌಟ್ಗೆ ನೀರನ್ನ ನಾನು ಫಸ್ಟು ನೀರಲ್ಲಿ ಎದ್ದುಬಿಟ್ಟು ಆಮೇಲೆ ತೊಗೊಂಡು ಹಾಕ್ತಾಯಿದ್ದೀನಿ. ಈ ರೀತಿ ಪ್ಲಾಸ್ಟಿಕ್ ಕವರ್ ಒಂದು ಇಟ್ಕೊಂಡಿದ್ದೀನಿ. ಅದಕ್ಕೆ ನೀರನ್ನು ಸವರಿ ನೀವು ಇದನ್ನು ಅದ್ರ ಮೇಲೆ ಇಟ್ಟು ಈ ರೀತಿ ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಕೈಯಿಂದ ಕೂಡ ನೀವು ಪ್ರೆಸ್ ಮಾಡ್ಕೋಬೋದು. ಈ ಥರನೂ ಅಗಲವಾಗಿ ಬೇಕು ಅಂದರೆ ಈ ರೀತಿಯೂ ನೀವು ಮಾಡ್ಕೋಬೋದು. ಇನ್ನೊಂದು ಥರ ತೋರಿಸ್ತೀನಿ ಆಮೇಲೆ. ಒಬ್ಬರೇ ಇದ್ದರೂ ಕೂಡ ಈ happalaನ ಮಾಡ್ಕೋಬೋದು ಆರಾಮಾಗಿ. ನಿಮಗೆ 2 ಕಪ್ ಹಾಕಿದರೆ ಜಾಸ್ತಿ ಆಗುತ್ತಪ್ಪ, ಆಗಲ್ಲ ಮಾಡೋದಕ್ಕೆ ಅಂದರೆ ಒಂದೇ ಕಪ್ಪಲ್ಲಿ ಕೂಡ ನೀವು ಮಾಡ್ಕೋಬೋದು. ನೋಡಿ, ಎಷ್ಟು ಅಗಲ ಬಂತು ಅಂತ. ಕೈಯಲ್ಲೇ ಈ ರೀತಿ ಮಾಡಿದ್ರಿಂದ ಅಗಲವಾಗಿ ಬಂತು. ಈಗ ಇನ್ನೂ ಒಂದನ್ನು ನಾನು ಅದೇ ರೀತಿ ಎಲ್ಲವುದನ್ನು ಇದೇ ರೀತಿ ಈ ಪ್ಲಾಸ್ಟಿಕ್ ಹಾಳೆ ಮೇಲೆ ಕೈಯಿಂದಲೇ ನಾನು ಮಾಡ್ಕೊಳ್ತೀನಿ. ಇನ್ನೂ ಒಂದು ಪ್ಲಾಸ್ಟಿಕ್ ಹಾಳೆ ಇಲ್ಲಿ ಹಾಕ್ಕೊಂಡಿದ್ದೀನಿ ಕೆಳಗಡೆ, ಮೇಲ್ಗಡೆ ಒಂದು ಪ್ಲಾಸ್ಟಿಕ್ ಹಾಳೆ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ನೀರು ಸವರ್ಕೊಳ್ತಾ ಇದ್ದೀನಿ ನೋಡಿ, ಈ ಪ್ಲಾಸ್ಟಿಕ್ ಹಾಳೆಗೆ ನೀರು ಸವರ್ಕೊಳ್ತಾ ಇದ್ದೀನಿ. ಚಿಕ್ಕ ಸ್ಪೂನ್ನಲ್ಲಿ ಒಂದು ಟೇಬಲ್ ಸ್ಪೂನ್ ಇರುತ್ತಲ್ವ, ಅದರಲ್ಲಿ ನಾನು ಇವಾಗ ಹಿಟ್ಟನ್ನು ಹಾಕ್ಕೊಂಡು ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ಒಂದು ಪ್ಲೇಟ್ ತೊಗೊಂಡ್ಬಿಟ್ಟು ಈ ಥರ ಪ್ರೆಸ್ ಮಾಡಿಬಿಟ್ರೆ ಇದಂತೂ ತುಂಬ ಈಸಿ. ಈ ರೀತಿ ಮಾಡ್ಕೊಳ್ಳೋದು ತುಂಬ ಈಸಿ, ಪ್ಲೇಟಿಂದ ಪ್ರೆಸ್ ಮಾಡೋದು. ನೋಡಿ ಎಷ್ಟು ಚೆನ್ನಾಗಿ ಕವರ್ ಬರುತ್ತೆ ಅಂತ. ನೀರು ಸವರಿದ್ದೀವಿ ಅಲ್ವಾ, ಅಂಟೋದೇ ಇಲ್ಲ ಅದು. ಈಗ ಇನ್ನೊಂದು ಸಲ ಹಾಕ್ಕೊಂಡಿದ್ದೀನಿ ನೋಡಿ. ಮತ್ತೆ ಕವರ್ಗೆ ನಾನು ನೀರನ್ನ ಸವರ್ಕೊಂಡ್ಬಿಟ್ಟು ಇದ್ರ ಮೇಲ್ಗಡೆ ಇಟ್ಕೊಂಡು ಅದೇ ರೀತಿ ಪ್ಲೇಟನ್ನು ಹೀಗೆ ಪ್ರೆಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಪ್ರೆಸ್ ಮಾಡಿ ಚೆನ್ನಾಗಿಯೇ ನೋಡಿ. ಏನಾದರೂ ದಪ್ಪ ಆಯಿತು ಅನಿಸಿದ್ರೆ ಮತ್ತೆ ಮೆದು ಇರೋದ್ರಿಂದ ಪ್ರೆಸ್ ಮಾಡೋದು ತುಂಬ ಈಸಿ ಆಗುತ್ತೆ, ಮಾಡ್ಬೋದು, ಆರಾಮಾಗಿ ಪ್ರೆಸ್ ಮಾಡ್ಕೋಬೋದು. ಈ ರೀತಿ ಮಾಡಿದ್ರೂ ಕೂಡ happala ತುಂಬಾ ಚೆನ್ನಾಗಿ ಬರುತ್ತೆ. ಇದು ಬೇಗ ಬೇಗ ಆಗಿಬಿಡುತ್ತೆ, ಈ ರೀತಿ ಮಾಡೋದು ಬೇಗ ಬೇಗ ಆಗಿಬಿಡುತ್ತೆ. ನಾನು ಹೀಗೆ ಎಲ್ಲ ಹಪ್ಪಳಗಳನ್ನು ಮಾಡಿ ಇಟ್ಕೊಂಡಿದ್ದೀನಿ. ಒಟ್ಟು 60ರಿಂದ 70 happala ಆಗಿದೆ 2 ಕಪ್ ಅಕ್ಕಿಗೆ. ಚಿಕ್ಕ ಚಿಕ್ಕದು ಈ ರೀತಿ ಸ್ವಲ್ಪ ಈ ರೀತಿದು ಇದು ಒಣಗಿದೆ ನೋಡಿ. ಇವಾಗ ಎಲ್ಲ happala ಒಣಗಿದೆ. ನಾನು ಬಿಸಿಲಲ್ಲಿ ಒಣಗಾಕಿದ್ದೆ, ಒಂದು ದಿನ ಪೂರ್ತಿಯಾಗಿ ಬಿಸಿಲಲ್ಲಿ ಒಣಗಿ ಹಾಕಿ ಇವತ್ತು ಮಧ್ಯಾಹ್ನದವರೆಗೆ ಒಣಗಿದ ಮೇಲೆ ಒಳಗೆ ತಂದಿದ್ದೀನಿ ಇದನ್ನು. ನೋಡಿ ಚೆನ್ನಾಗಿ ಒಣಗಿದೆ, ಎಷ್ಟೊಂದು ಚೆನ್ನಾಗಿ ಬಂದಿದೆ ನೋಡಿ happala. ಹೀಗೆ ಕೈಗೆ ಬರ್ತಾಯಿದೆ, ಚೂರು ಅಂಟಿದ್ರೆ ಈ ರೀತಿ ತೆಕ್ಕೋಬೋದು. ಹುಷಾರಾಗಿ ತೆಗೀರಿ. ತೆಗೆಯುವಾಗ ನೋಡಿ ಎಷ್ಟು ಸುಲಭವಾಗಿ happala ಬರ್ತಾಯಿದೆ ಅಂತ, ತುಂಬ ಚೆನ್ನಾಗಿ ಬರ್ತಾಯಿದೆ. ನಾನು ಅಗಲವಾಗಿ ಮಾಡ್ಕೊಂಡಿದ್ದೆ ಅಲ್ವಾ ಫಸ್ಟು, ಅದು ಇದು ಏನೂ ತೊಂದರೆ ಆಗೋದಿಲ್ಲ, ಅಷ್ಟೊಂದು ಚೆನ್ನಾಗಿ happala ಬರುತ್ತೆ. ಈಗ ಒಂದು ಪ್ಲಾಸ್ಟಿಕ್ ಕವರ್ ಮೇಲೆ ಹಾಕ್ಕೊಂಡಿದ್ದೆ ಅಲ್ವಾ, ಈ ರೀತಿ ಸುಕ್ಕಾಗಿರುತ್ತೆ ಅಲ್ವಾ, ಕೈಯಲ್ಲಿ ಸ್ವಲ್ಪ ಹೀಗೆ ಮಾಡ್ಕೊಳ್ಳಿ. ಆ ಸೈಡ್ ಈ ಸೈಡ್ ಇಟ್ಕೊಂಡು ಹೀಗೆ ಎಳೆದ್ರೆ ನೋಡಿ happala ಎಲ್ಲ ಯಾವ ರೀತಿ ಬಿಟ್ಕೊಳ್ಳುತ್ತೆ ಅಂತ. ಇದು ಕೂಡ ತುಂಬ ಸುಲಭವಾಗಿ ಬರುತ್ತೆ, ಎಲ್ಲ ಹಪ್ಪಳನೂ ಸುಲಭವಾಗಿ ಬರುತ್ತೆ, ಒಂದು ಕೂಡ ವೇಸ್ಟ್ ಆಗೋದಿಲ್ಲ happala. ಏನಾದ್ರು ಕೆಳಗಡೆ ಅಂಟಿದ್ರೆ ಕೈ ಕೆಳಗಡೆಯಿಂದ ಈ ರೀತಿ ಹಾಕ್ಬಿಟ್ಟು ಈ ಥರ ಮಾಡಿಕೊಂಡ್ರೆ ಬಂದೇ ಬಿಡುತ್ತೆ ನೋಡಿ. ಈ ಥರ ತುಂಬ ಸುಲಭವಾಗಿ happala ಬರುತ್ತೆ. ಇದು ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈಗ ನೋಡಿ ಎಲ್ಲ ಬಿಡಿಸ್ಕೊಂಡೆ ನಾನು. ಗಾಜಿನ ಥರ ಬಂದಿದೆ ನೋಡಿ happala, ಕಾಣುತ್ತೆ ಈ ಕಡೆಯಿಂದ ಆ ಕಡೆಗೆ, ಅಷ್ಟು ತೆಳುವಾಗಿ ಬಂದಿದೆ ನೋಡಿ, ಎಷ್ಟೊಂದು ಚೆನ್ನಾಗಿ ಬಂದಿದೆ. ಪ್ರತಿಯೊಂದು happala ಕೂಡ ಚೆನ್ನಾಗಿ ಬಂದಿದೆ, ಯಾವ ಹಪ್ಪಳನೂ ಕೆಟ್ಟೋಗಿಲ್ಲ, ಮುರ್ಕೊಳ್ಳೋದಾಗಲಿ ಏನೇನೂ ಆಗಿಲ್ಲ. happala ಪ್ರತಿಯೊಂದು ತುಂಬಾ ಚೆನ್ನಾಗಿ ಬಂತು ನೋಡಿ. ಇದು ಚಿಕ್ಕ happala ಪ್ರೆಸ್ ಮಾಡ್ಕೊಂಡಿದ್ದೆ ಅಲ್ವಾ ಪ್ಲೇಟ್ನಲ್ಲಿ, ಅದು ಕೂಡ ಎಷ್ಟೊಂದು ಚೆನ್ನಾಗಿ ಬಂದಿದೆ ನೋಡಿ. ಯಾವ ಥರ ಮಾಡಿಕೊಂಡ್ರು ಈ happala ಚೆನ್ನಾಗಿರುತ್ತೆ. ಒಟ್ಟಿನಲ್ಲಿ ಸ್ವಲ್ಪ ತೆಳು ಮಾಡ್ಕೋಬೇಕು ನೀವು, ಮೃದುವಾಗಿರೋದ್ರಿಂದ ಅದು ತೆಳು ಆಗೇ ಆಗತ್ತೆ. ಈಗ happala ಎಲ್ಲ ರೆಡಿಯಾಗಿದೆ ಅಲ್ವಾ, ಎಣ್ಣೆಯಲ್ಲಿ ಇದನ್ನು ಕರೆದು ಬಿಟ್ಟು ತೋರಿಸ್ತೀನಿ ಬನ್ನಿ. ಬಾಣಲೆಯಲ್ಲಿ ಎಣ್ಣೆ ಹಾಕಿಬಿಟ್ಟು ಕಾಯೋದಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಮಾತ್ರ ಚೆನ್ನಾಗಿ ಕಾಯಬೇಕು. ಕಾಯ್ದ ನಂತರನೇ ನೀವು ಹಪ್ಪಳನ ಹಾಕ್ಕೋಬೇಕು, ಇಲ್ಲ ಅಂದರೆ ಚೆನ್ನಾಗಿ ಬರೋದಿಲ್ಲ. ನೋಡಿ happala ಹಾಕಿದ್ದೀನಿ, ಎಷ್ಟು ಅಗಲ ಆಯಿತು ನೋಡಿ happala, ಎಷ್ಟೊಂದು ಚೆನ್ನಾಗಿ ಬಂತು ನೋಡಿ. ಇದು ತುಂಬ ಸ್ಮೂತ್ ಇರುತ್ತೆ, ತುಂಬಾ ಸ್ಮೂತ್ ಇರುತ್ತೆ. ಇನ್ನೊಂದು ಹಾಕ್ಕೊಳ್ಳೋಣ ಇವಾಗ ನೋಡಿ. ನೋಡಿ ಎಷ್ಟು ಅಗಲ ಆಯಿತು ಅಂತ. ಚೆನ್ನಾಗಿ ಎಣ್ಣೆ ಮಾತ್ರ ಚೆನ್ನಾಗಿ ಇಳಿಸ್ಕೊಂಬಿಡಿ, ಎಣ್ಣೆನೂ ಕೂಡ ಕುಡಿಯೋದಿಲ್ಲ ಈ happala.
ಚಿಕ್ಕ happala ಹಾಕ್ಕೊಳ್ತಾ ಇದ್ದೀನಿ. ಅದು ಕೂಡ ಎಷ್ಟು ಅಗಲ ಆಯಿತು ನೋಡಿ. ಹೀಗೆ ಇದು ಕೂಡ ತುಂಬಾ ಸ್ಮೂತ್ ಇರುತ್ತೆ. ಸುಮಾರು happalaನ ನಾನು ಎಣ್ಣೆಗೆ ಹಾಕಿ ಇಟ್ಕೊಂಡಿದ್ದೀನಿ ನೋಡಿ. ಒಬ್ಬರೇ ಇದ್ದರೂ ಕೂಡ ಈ happalaನ ಮಾಡ್ಕೋಬೋದು, ಇಬ್ಬರು ಬೇಕು ಅನ್ನೋ ಅವಶ್ಯಕತೆಯೇ ಇರೋದಿಲ್ಲ. ಒಬ್ಬರಿಗೆ 2 ಕಪ್ಪು ತೊಂದರೆ ಆಗುತ್ತೆ, ಜಾಸ್ತಿ ಆಗುತ್ತೆ ಅಂದರೆ ಒಂದೇ ಕಪ್ಪಲ್ಲಿ ಬೇಕಾದ್ರೂ ನೀವು ಡೈಲಿ ಮಾಡಿಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು happalaನ ಮಾಡ್ಕೋಬೋದು. ಎಷ್ಟೊಂದು ಸ್ಮೂತಾಗಿದೆ ನೋಡಿ ಇದು. ಈ happala ಎಷ್ಟೊಂದು ಸ್ಮೂತಾಗಿದೆ. ಎಲ್ಲರಿಗೂ ಈ happalada recipe ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು.